ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ಬಂದಿದೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಬೇರೆಯವರಿಗೆ ಶೇರ್ ಮಾಡಿ. ವೈಯಕ್ತಿಕ ಮಾಹಿತಿ: ಹೆಸರು ದೀಪಿಕಾ ಎಂ ರಾವ್, ವಯಸ್ಸು 35 ವರ್ಷ, ಜನ್ಮ ದಿನಾಂಕ 10-1-1990, ಎತ್ತರ 5 ಅಡಿ 4 ಇಂಚು, ತೂಕ 56 kg, ಮಾತೃಭಾಷೆ ಕನ್ನಡ, ಪ್ರಸ್ತುತ ವಾಸ ಬಸವನಗುಡಿ, ಬೆಂಗಳೂರು. ವಿವಾಹ ಸ್ಥಿತಿ ವಿಚ್ಛೇದಿತ, ಎರಡನೇ ಮದುವೆ ಸಿದ್ಧ, ಮಕ್ಕಳಿಲ್ಲ ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರು ಎರಡನೇ ಮದುವೆ ಆಗಬೇಕಂಥೇಳಿ ಈ ಪ್ರೊಫೈಲನ್ನು ನಮ್ಮ ಹತ್ರ ಕಳಿಸಿದ್ದಾರೆ. ಹಳೆಯ ವಿವಾಹ ಹಿನ್ನೆಲೆ ವಿಚ್ಛೇದಿತ, ಪರಸ್ಪರ ಒಪ್ಪಿಗೆಯಿಂದ ವಿಚ್ಛೇದನ ಆಗಿದೆ ಅಂತ ತಿಳಿಸಿದ್ದಾರೆ. ಕಾರಣ ಸ್ವಭಾವ ಮತ್ತು ಜೀವನ ಶೈಲಿ ಹೊಂದಾಣಿಕೆ ಸಮಸ್ಯೆ ಅಂತ ಹೇಳಿದ್ದಾರೆ. ಅವರು ಮತ್ತು ಅವರ ಗಂಡನಿಗೆ ಜೀವನ ಶೈಲಿ ಹೊಂದಾಣಿಕೆ ಆಗದ ಕಾರಣ ಅವರು ವಿಚ್ಛೇದನವನ್ನು ನೀಡಿದ್ದಾರೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಒಳ್ಳೆಯವರು ಕೂಡ ಇದ್ದಾರೆ, ತುಂಬ ನೋಡೋಕ್ಕೂ ಚೆನ್ನಾಗಿದ್ದಾರೆ. ಇವ್ರ ಹತ್ರ ಒಳ್ಳೆಯ ಜಾಬ್ ಕೂಡ ಇದೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥಿ BCom, ಉದ್ಯೋಗ ಖಾಸಗಿ ಕಂಪ್ನಿಯಲ್ಲಿ ಕೆಲಸ, ಆಫೀಸ್ HR ಕೆಲಸ ಅಂಥೇಳಿ ಕೊಟ್ಟಿದ್ದಾರೆ. ಮಾಸಿಕ ಆದಾಯ 1,45,000 ರೂಪಾಯಿ ಅಂಥೇಳಿ ಸಂಬಳವನ್ನು ಹೇಳಿದ್ದಾರೆ ಸ್ನೇಹಿತರೆ. ಒಳ್ಳೆಯ ಸಂಬಳ ಕೂಡ ಇವರಿಗಿದೆ. ನೀವು ನೋಡ್ಬೋದು, ಇವ್ರ ಹತ್ರ ಒಂದು 2 BHK plot ಕೂಡ ಇದೆ ಮತ್ತು ಒಂದು ಪ್ಲಾಟನ್ನು ಬೇರೆಯವರಿಗೆ ರೆಂಟ್ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಒಳ್ಳೆ ಇನ್ಕಮ್ ಇರೋದ್ರಿಂದ ನೀವು ನೋಡ್ಬೋದು, ಪ್ರೊಫೈಲ್ ತುಂಬ ಚೆನ್ನಾಗಿದೆ. ಕುಟುಂಬ ಮಾಹಿತಿ: ತಂದೆ ಮಂಜುನಾಥ್ ರಾವ್, ನಿವೃತ್ತ ಖಾಸಗಿ ಉದ್ಯೋಗಿ ಅಂತ ಹೇಳಿದ್ದಾರೆ. ತಾಯಿ ಶೋಭಾರಾವ್ ಗೃಹಿಣಿ, ಸಹೋದರರು ಒಬ್ಬ ಸಹೋದರ ಉದ್ಯೋಗದಲ್ಲಿ ಇದ್ದಾರೆ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಇವರು ಸ್ವಂತ ಇವ್ರ ಹತ್ರ ಆದರೂ ಇರ್ಬೋದು, ಇಲ್ಲಾಂದರೆ ಇವರು ಬೇರೆ ಕೂಡ ಇರ್ಬೋದು ಅಂಥೇಳಿ ತಿಳಿಸಿದ್ದಾರೆ. ಹುಡುಗ ಮಾತ್ರ ಒಳ್ಳೆಯವರಾಗಿರಬೇಕು, ಯಾವುದೇ ಜಾತಿಯವರಾದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಪ್ರೊಫೈಲ್ ತುಂಬ ಚೆನ್ನಾಗಿದೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಗೌಡ ಒಕ್ಕಲಿಗ, ರಾಶಿ ವೈಶಭ, ನಕ್ಷತ್ರ ರೋಹಿಣಿ, ಗೋತ್ರ ಗೌತಮ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರು ಕೈ ತುಂಬ ಸಂಬಳ ಕೂಡ ಇದೆ. ಹುಡುಗರನ್ನು ಚೆನ್ನಾಗಿರ್ಬೇಕಂತ ಹೇಳಿದ್ದಾರೆ. ಮತ್ತು ಹುಡುಗರನ್ನ ಇವರೇ ಕೂಡ ನೋಡ್ಕೊತೀವಿ, ನಮ್ಮ ಹತ್ರ ಇದ್ದರೂ ಪರವಾಗಿಲ್ಲ, ಅಕಸ್ಮಾತ್ ನಾವು ಅವರು ಬೇರೆ ಮನೆಯಲ್ಲಿದ್ದರೂ ಕೂಡ ಪರವಾಗಿಲ್ಲ ಅಂಥೇಳಿ ಇವರ ಕುಟುಂಬದವರು ಒಂದು ಅಭಿಪ್ರಾಯವನ್ನು ಹೇಳಿದ್ದಾರೆ ಸ್ನೇಹಿತರೆ. ಬಯಸುವ ವರನ ವಿವರಗಳು: ವಯಸ್ಸು 36ರಿಂದ 45 ವರ್ಷದ ಒಳಗೆ ಇರಬೇಕಂತ ಹೇಳಿದ್ದಾರೆ. ಶಿಕ್ಷಣ ಪದವಿ ಅಥವಾ ಹೆಚ್ಚಿನ ವಿದ್ಯಾರ್ಥಿ ಪರವಾಗಿಲ್ಲ, ಕಡಿಮೆ ಆದರೂ ಪರವಾಗಿಲ್ಲ. ಉದ್ಯೋಗ ಸರ್ಕಾರಿ ಖಾಸಗಿ ವ್ಯವಹಾರ ಏನೇ ಮಾಡಿದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸ್ಥಳ ಬೆಂಗಳೂರು ಅಥವಾ ಹತ್ತಿರದ ಜಿಲ್ಲೆಗಳು. ವೈವಾಹಿಕ ಸ್ಥಿತಿ ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಅವಿವಾಹಿತ ಇದ್ದರೂ ಪರವಾಗಿಲ್ಲ, ಎಲ್ಲರೂ ಸ್ವೀಕಾರ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಎರಡೂ ಕೂಡ ಇವರಿಗೆ ಸ್ವೀಕಾರ ಅಂತ ಹೇಳಿದ್ದಾರೆ. ಜಾತಿ ಏನೂ ತೊಂದರೆ ಇಲ್ಲ, ಯಾವುದೇ ಜಾತಿ ಆದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಸಂಪರ್ಕ ಮಾಹಿತಿ ವಿಳಾಸ ಬಸವನಗುಡಿ, ಬೆಂಗಳೂರು 560004. ಮೊಬೈಲ್ ಸಂಖ್ಯೆಯನ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ತೀವಿ. ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ದಯವಿಟ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಯಾರಿಗೂ ಅಮೌಂಟ್ ಕೊಡೋಕ್ಕೆ ಹೋಗಬೇಡಿ. ನಾವು ನಮ್ಮ ಚಾನಲ್ನವರು ಕೂಡ ನಿಮಗೆ ಅಮೌಂಟ್ ಕೇಳುವುದಿಲ್ಲ. ನಿಮ್ಮ ಅನಿಸಿಕೆಯನ್ನು ಯೂಟ್ಯೂಬ್ ಚಾನಲ್ ಕಮೆಂಟ್ ಮುಖಾಂತರ ತಿಳಿಸಿ. ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ Subscribe ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ.